ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಅಕ್ಕಿ ಹಪ್ಪಳ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನ ಹಬೆ ಹಪ್ಪಳ ಅಂತಾನೂ ಕರೀತಾರೆ. ಇದರಲ್ಲಿ ಏನ್ ವಿಶೇಷತೆ ಅಂದ್ರೆ ಇದನ್ನ ನಾವು ಬಿಸಿಲಿಗೆ ಒಣಗಿಸೋ ಅವಶ್ಯಕತೆ ಇರೋಲ್ಲ. ಹಬೆಯಲ್ಲಿ ಮಾಡೋದ್ರಿಂದ ಮನೆ ಒಳಗಡೆನೆ ಒಣಗಿಸ್ಕೊಳ್ಬೋದು. ಹಾಗೆ ಇದು ತುಂಬಾನೇ ನಮ್ಗೆ ಎಷ್ಟು ಅಗಲವಾಗಿ ಬೇಕೋ ಅಷ್ಟು ಅಗಲವಾಗಿ ಮಾಡ್ಕೊಳ್ಬೋದು ಎಲ್ಲ ಹಪ್ಪಳಗಳಿಗಿಂತ. ಹಾಗೆ ತುಂಬಾ ಅಗ್ಲವಾಗಿ ಬರುತ್ತೆ ಎಣ್ಣೆಯಲ್ಲಿ ಕರಿದಾಗ ಕೂಡ. ಹಬೆಯಲ್ಲಿ ಮಾಡಿರೋದ್ರಿಂದ ತುಂಬಾನೇ ರುಚಿಯಾಗಿರುತ್ತೆ ಕೂಡ. ಕಲರ್ ಕೂಡ ನೀವು ನೋಡ್ತಾ ಇರ್ಬೋದು. ಇದಕ್ಕೆ ಏನು ಆಡ್ ಮಾಡದೆ ಬರೀ ಅಕ್ಕಿಯಲ್ಲೇ ಮಾಡೋದ್ರಿಂದ ತುಂಬಾನೇ ವೈಟ್ ಆಗಿ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಅದನ್ನ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇಲ್ಲಿ ನಾನು 1 ಕಪ್ ಆಗುವಷ್ಟು ರೇಷನ್ ಅಕ್ಕಿನ ರಾತ್ರಿ ನೆನೆಸಿ ಇಟ್ಟಿದ್ದೀನಿ, ತೊಳೆದು ಒಂದೆರಡು ಸಾರಿ. ನೀವು ಊಟಕ್ಕೆ ಬಳಸೋ ಯಾವ ಅಕ್ಕಿ ಆದ್ರೂ ನೆನೆಸ್ಕೊಳ್ಬೋದು. ಈ ಕಪ್ಪಲ್ಲಿ 1 ಕಪ್ ಆಗುವಷ್ಟು ನೆನೆಸಿ ಇಟ್ಕೊಂಡಿದ್ದೀನಿ. ಈಗ ಇದನ್ನ ಒಂದು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಇದಕ್ಕೆ ನಾವೇನು ಮಸಾಲೆ ಆಡ್ ಮಾಡ್ದೇನೆ ಮಾಡ್ತಾ ಇರ್ಬೋದು. ನಿಮ್ಗೆ ಬೇಕು ಅಂದ್ರೆ ಮಸಾಲೆ ಆಡ್ ಮಾಡ್ಕೊಳ್ಬೋದು, ಹಾಗೇನೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನ ಗ್ರೈಂಡ್ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ನೀರ್ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಜಾಸ್ತಿಯಾಗಿ ನೀರಾಗಿ ಮಾಡ್ಕೊಳ್ಬಾರ್ದು, ಜಾಸ್ತಿ ಗಟ್ಟಿಯಾಗಿನೂ ಮಾಡ್ಕೊಳ್ಬಾರ್ದು, ಮೀಡಿಯಂ ಹದದಲ್ಲಿ ಇರ್ಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಮತ್ತೆ ತೆಳ್ಳಗೆ ನಾವು ನೀರ್ ದೋಸೆಗೆಲ್ಲ ಹೇಗ್ ಕಡಿತೀವಿ ಆ ತರ ನುಣ್ಣಗೆ ಆಗ್ಬೇಕು. ಆದ್ರೆ ನೀರು ಅಷ್ಟು ಹಾಕ್ಬಾರ್ದು. ಇವಾಗ ಅದನ್ನ ನಾನು ಬೇರೆ ಪಾತ್ರೆಗೆ ಹಾಕೊಂಡು ಅದೇ ಮಿಕ್ಸಿ ಜಾರ್ಗೆ ಒಂದು 1/4 ಗ್ಲಾಸ್ ಆಗುವಷ್ಟು ನೀರ್ ಹಾಕೊಂಡು ಅದಕ್ಕೆ ಹಾಕಿದ್ದೀನಿ. ಇವಾಗ ಮಿಕ್ಸ್ ಮಾಡಿ ನೋಡ್ತಾ ಇದ್ದೀನಿ. ಹದ ಇನ್ನು ಸ್ವಲ್ಪ ದಪ್ಪ ಆಗಿ ಇದೆ, ಹಾಗಾಗಿ ಒಂದು 1/4 ಗ್ಲಾಸ್ ಆಗುವಷ್ಟು ನೀರು ಮತ್ತೆ ಹಾಕೊಂಡಿದ್ದೀನಿ. ಹಾಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ನೀರು ಸಾಕಾಗುತ್ತೆ. ಜಾಸ್ತಿ ತೆಳುವಾಗಿ ಆದ್ರೆ ನಮಗೆ ಅದು ಮಾಡೋದುವಾಗ ಕಷ್ಟ ಅನ್ಸುತ್ತೆ. ಹಾಗಾಗಿ ಈಗ ಇದಕ್ಕೆ ನಾನು 1 ಚಮಚ ಜೀರಿಗೆ ಹಾಗೆ ಒಂದು 1/4 ಚಮಚ ಆಗುವಷ್ಟು ಓಂ ಕಾಳು ಹಾಕೊಂಡಿದ್ದೀನಿ. ಇದನ್ನ ನೀವು ಕ್ರಶ್ ಮಾಡಿ ಬೇಕಿದ್ರು ಹಾಕೊಳ್ಬೋದು, ಇಲ್ಲ ಅಂದ್ರೆ ಹಾಗೆ ಕೂಡ ಹಾಕೊಳ್ಬೋದು, ನಡೆಯುತ್ತೆ. ಇದ್ರ ಜಾಗದಲ್ಲಿ ನಿಮ್ಗೆ ಖಾರ ಬೇಕಿದ್ರೆ ಹಸಿಮೆಣಸು, ಒಣ ಮೆಣಸು ಆತರ ಮಸಾಲೆ ಯಾವ್ದಾದ್ರು ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿ ಹಾಕೊಳ್ಬೋದು. ಈಗ ಹಿಟ್ಟು ರೆಡಿ ಆಗಿದೆ. ಈಗ ಒಂದು ಅಗ್ಲವಾದ ಪಾತ್ರೆ ಆದ್ರೂ ನಡೆಯುತ್ತೆ. ನಿಮ್ಮ ಹತ್ರ ಯಾವ ಪಾತ್ರೆ ಇದೆ ಆ ಪಾತ್ರೆನ ಇಟ್ಕೊಂಡು ಅದ್ರ ಫುಲ್ ನೀರ್ ಹಾಕಿ ಒಂದು 3/4 ಆಗುವಷ್ಟು ಇಷ್ಟು ನೀರ್ ಹಾಕಿದ್ದೀನಿ. ಈಗ ಈ ತರ ಊಟದ ತಟ್ಟೆ ಇರುತ್ತಲ್ವಾ ನಿಮ್ ಮನೆಯಲ್ಲಿ, ಸ್ವಲ್ಪ ಅಗ್ಲವಾಗಿರೋದು, ಪಾತ್ರದಕ್ಕಿಂತ ಸ್ವಲ್ಪ ಅಗ್ಲವಾಗಿರ್ಬೇಕು. ಆ ತಟ್ಟೆಗೆ ಈ ತರ ನಾವು ಮಾಡಿಟ್ಕೊಂಡಿರುವಂತ ಅಕ್ಕಿ ಹಿಟ್ಟನ್ನ ಹಾಕಿ ಈ ತರ ನೀವು ಸ್ವಲ್ಪ ಅಗ್ಲ ಹಪ್ಪಳ ಯಾವ ತರ ಇರುತ್ತೆ ಆ ತರದಲ್ಲಿ ಮಾಡ್ಕೊಳ್ಬೇಕು. ಇನ್ನ ಇಡ್ಲಿ ತಟ್ಟೆ ಇಡ್ಲಿ ಮಾಡ್ತೀವಲ್ಲ ಅದಿದ್ರೆ ಇನ್ನ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದ್ರೆ ನೀವ್ ಈ ತರ ತಟ್ಟೆಯಲ್ಲಿ ಮಾಡ್ಕೊಳ್ಬೋದು. ಈಗ ನೀರ್ ಕುದೀತಾ ಇದೆ. ಆ ಕುದಿಯೋ ನೀರ್ ಮೇಲೆ ಇದನ್ನ ಇಡ್ಬೇಕು. ಅದ್ರ ಮೇಲೆ ಮುಚ್ಚಳ ಮುಚ್ಚಬೇಕು. ನಾವು ಕುದಿಯೋಕಿಟ್ಟಿರೋ ಪಾತ್ರೆ ಇದೆಯಲ್ಲ, ಆ ಪಾತ್ರೆಗಿಂತ ಪ್ಲೇಟ್ ಸ್ವಲ್ಪ ಅಗ್ಲವಾಗಿರ್ಬೇಕು.
ಇಡೋದಕ್ಕೆ ಆರಾಮಾಗುತ್ತೆ. ಈಗ ಈ ಮುಚ್ಚೋದು ಏನಕ್ಕಂದ್ರೆ, ಇಲ್ಲ ಅಂದ್ರೆ ಮೇಲೆ ಒಂಥರ ಬಿರುಕು ಬಿಟ್ಕೊಳ್ಳುತ್ತೆ, ನಮ್ಗೆ ತೆಗಿಯೋದಕ್ಕೆ ಕಷ್ಟ ಆಗುತ್ತೆ ಮುಚ್ಚಿಲ್ಲ ಅಂದ್ರೆ. ಈಗ ಇದು ಒಂದ್ ಸೈಡು ಚೆನ್ನಾಗಿ ಬೆಂದಿದೆ. ಈಗ ಇನ್ನೊಂದ್ ಸೈಡು ಪ್ಲೇಟ್ ಮುಚ್ಚಿಬಿಟ್ಟು ಮತ್ತೆ ಸ್ವಲ್ಪ ಹೊತ್ತು ಈ ತರ ಹಬೆಯಲ್ಲಿ ಇದ್ ಮಾಡ್ಕೊಂಡ್ರೆ ಇದು ಬೆಂದಿರುತ್ತೆ. ನೋಡ್ತಾ ಇರ್ಬೋದು ನೀವು, ಎಲ್ಲೂ ಸ್ವಲ್ಪ ಕ್ರ್ಯಾಕ್ ಇಲ್ದೆ ಏನು ಇಲ್ದೆ ಚೆನ್ನಾಗಿ ಆಗಿದೆ. ನೀವು ಮುಚ್ಚದೇನೆ ಹಾಗೆ ಬೇಗ ತೆಗಿಯೋದು ಆತರ ಎಲ್ಲ ಮಾಡಿದ್ರೆ ವೈಟ್ ವೈಟ್ ಆಗಿ ಹಾಗೆ ಕಾಣಿಸ್ಕೊಳ್ಳೋದು, ಬಿರುಕ್ ಬಿಟ್ಕೊಂಡಂಗಿರೋದು ಎಲ್ಲ ಇರುತ್ತೆ. ಇಲ್ಲಿ ಸಣ್ಣ ಸಣ್ಣ ಟ್ರಿಕ್ಸ್ ನೀವು ಫಾಲೋ ಮಾಡ್ಲೇಬೇಕು, ಇಲ್ಲ ಅಂದ್ರೆ ಹಪ್ಪಳ ಏಳ್ಸೋದಕ್ಕೆ ಕಷ್ಟ ಆಗುತ್ತೆ. ಈ ತರ ಎರಡು ಸೈಡು ನಾವು ಪ್ಲೇಟ್ ಇದ್ ಮಾಡ್ಬಿಟ್ಟು ಈ ತರ ಬೇಯಿಸ್ಕೊಳ್ಳೇಬೇಕು. ಚೆನ್ನಾಗಿ ಅದು ಅದ್ರಲ್ಲಿ ಹಬೆಯಲ್ಲಿ ಬೆಂದ್ರೇನೆ ನಮ್ಗೆ ತೆಗೆದುಕೊಳ್ಳುವಾಗ ಆರಾಮಾಗೋದು. ಇವಾಗ ನಾವು ತಟ್ಟೆ ಪೂರ್ತಿ ತಣ್ಣಗಾಗೋ ತನಕ ಬಿಡ್ಬೇಕು. ನೀವು ಕೆಳಗಡೆ ತಟ್ಟೆಗೆ ಸ್ವಲ್ಪ ತಣ್ಣೀರ್ ಹಾಕಿದ್ರು ನಡೆಯುತ್ತೆ, ಇಲ್ಲ ಅಂದ್ರೆ ತಟ್ಟೆನ ಹಾಗೆ ಫುಲ್ ತಣ್ಣಗಾದ್ಮೇಲೆ ಈ ತರ ಒಂದು ಸೂಜಿ ಅಥವಾ ಚಾಕು ಏನಾದ್ರೂ ತೆಗೆದುಕೊಂಡು ಸೈಡಿಂದ ಹೀಗೆ ಬಿಡ್ಸ್ಕೊಂತ ಬನ್ನಿ. ಚೆನ್ನಾಗಿ ಬೆಂದಿರ್ಬೇಕು, ನೆನ್ಪಿಟ್ಕೊಳ್ಳಿ ಟಿಪ್ಸು. ಚೆನ್ನಾಗಿ ಬೆಂದಿರ್ಬೇಕು. ತಟ್ಟೆಗೆ ಎಣ್ಣೆ ಆಗ್ಲಿ ಏನು ಹಾಕೋದಕ್ಕೆ ಇರ್ಬಾರ್ದು, ತಟ್ಟೆ ಡ್ರೈ ಆಗಿರ್ಬೇಕು ನಾವು ಹಿಟ್ಟು ಹಾಕೋ ಮುಂಚೆ. ಹಾಗೆ ಹಬೆ ಮೇಲೆ ಇಟ್ಟಾಗ ಅದ್ರ ಮೇಲೆ ಏನಾದ್ರೂ ಮುಚ್ಚಬೇಕು. ಅವಾಗ ಮತ್ತೆ ತಟ್ಟೆ ತಣ್ಣಗಾದ್ಮೇಲೆನೆ ಈ ತರ ಬಿಡಿಸ್ಕೊಳ್ಬೇಕು, ಅವಾಗ್ಲೇ ಪರ್ಫೆಕ್ಟ್ ಆಗಿ ಬರುತ್ತೆ. ಇಲ್ಲಿ ನೋಡ್ತಾ ಇದೀರಲ್ವಾ ಎಷ್ಟು ಚೆನ್ನಾಗಿ ಬಿಡಿಸ್ಕೊಳ್ಳೋಕೆ ಆಗಿದೆ ಅಂತ. ಸ್ವಲ್ಪ ಇದು ಹೆಚ್ಚು ಕಡಿಮೆ ಆದ್ರೂ ಹಪ್ಪಳ ಕೆಟ್ಟೋಗುತ್ತೆ, ಬಿಡಿಸ್ಕೊಳ್ಳೋದಕ್ಕೆ ಕಷ್ಟ. ಇದನ್ ಮಾಡೋದಕ್ಕೆ ತುಂಬಾನೇ ಪೇಶನ್ಸ್ ಬೇಕಾಗತ್ತೆ. ಹಾಗೆ ಒಂದು ಇಬ್ರಿದ್ರೆ ಜಾಸ್ತಿ ಮಾಡ್ಕೊಳ್ಬೋದು, ಒಬ್ರೇ ಎಲ್ಲ ಆದ್ರೆ ಮನೆ ಖರ್ಚಿಗೆ ಆಗುವಷ್ಟು ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಬೋದು. ಇಲ್ಲಿ ನಾನು ಮಾಡಿ ಒಂದು ಕಪ್ಪಲ್ಲಿ ಮಾಡಿರುವಂತದ್ದು ಇಷ್ಟು ಹಪ್ಪಳ ಆಗಿತ್ತು. ಇದನ್ನ ಒಣಗ್ಸೋದಿದ್ರೆ ಒಣಗ್ಸ್ಕೊಳ್ಬೋದು, ಬಿಸಿಲಿಗೆ ಇಡೋದಿದ್ರೆ, ಇಲ್ಲಾಂದ್ರೆ ಮನೆ ಒಳಗಡೆನೆ ಒಣೆಯುತ್ತೆ ಒಂದು ದಿನದಲ್ಲೆಲ್ಲ. ಯಾಕಂದ್ರೆ ಹಬೆಯಲ್ಲೇ ಅರ್ಧ ಒಣಗು ಇದಾಗಿರುತ್ತಲ್ವಾ, ಬೆಂದಿರುತ್ತೆ. ಒಂದು ಬಿಸಿಲಿದ್ರೆ ಸಾಕು, ಇಲ್ಲ ಮನೆ ಒಳಗೆ ಫ್ಯಾನ್ ಕೆಳಗಡೆ ಇಟ್ಕೊಳ್ಳಿ. ಇವಾಗ ನೀವು ಎಣ್ಣೆಲಿ ಹಾಕಿ ನೋಡ್ತಾ ಇದೀರಲ್ವಾ ಎಷ್ಟು ಚೆನ್ನಾಗಿ ಇದು ಅಗ್ಲವಾಗಿ ಬರ್ತಾ ಇದೆ ಅಂತ, ಅಷ್ಟು ಚೆನ್ನಾಗಿರುತ್ತೆ. ಎಣ್ಣೆಲಿ ಹಾಕಿದ ಕೂಡ್ಲೆ ಯಾವ ಹಪ್ಪಳನು ಇಷ್ಟು ಅಗ್ಲ ಆಗಲ್ಲ. ನಾವು ಅನ್ನದ್ದು ಅಕ್ಕಿ ಹಿಟ್ಟಿಂದೆಲ್ಲ ಮಾಡ್ತೀವಿ, ಇಷ್ಟು ಅಗ್ಲವಾಗಿ ಬರಲ್ಲ. ಈ ಹಬೆ ಹಪ್ಪಳ ಮಾತ್ರ ತುಂಬಾ ಚೆನ್ನಾಗಿ ಅರಳುತ್ತೆ ಎಣ್ಣೆಲಿ ಹಾಕಿದಾಗ. ಹಾಗೆ ರುಚಿನೂ ಕೂಡ ಬರೀ ಅಕ್ಕಿಯಲ್ಲಿ ಮಾಡಿರೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಇದೇ ರೀತಿಯಲ್ಲಿ ಮಾಡಿ ನೋಡಿ ಒಂದ್ಸಲ, ನಿಮ್ಗೂ ಇಷ್ಟ ಆಗುತ್ತೆ. ಇದನ್ನ ನೀವು ಒಲೆಯಲ್ಲಿ ಮಾಡಿದ್ರೆ ಇನ್ನ ಬೆಸ್ಟ್ ಅಂತ ಹೇಳ್ತೀನಿ, ಯಾಕಂದ್ರೆ ಗ್ಯಾಸ್ ಅಷ್ಟು ವೇಸ್ಟ್ ಆಗಲ್ಲ. ಇವತ್ತಿನ ವಿಡಿಯೋದಲ್ಲಿ ಇದನ್ನ ಹೇಗ್ ಮಾಡೋದಂತ ತೋರ್ಸ್ಕೊಟ್ಟಿದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ, ಈ ರೆಸಿಪಿ ಇಷ್ಟ ಆದ್ರೆ ನೀವು ಕೂಡ ಟ್ರೈ ಮಾಡಿ. ಈಗ ಬೇಸಿಗೆ ಕಾಲ ಹೆಂಗಿದ್ರು ಖಂಡಿತ ಮಾಡಿ, ಸ್ಟೋರ್ ಮಾಡಿ ಇಟ್ಕೊಂಡು ವರ್ಷ ಪೂರ್ತಿ ಯೂಸ್ ಮಾಡ್ಕೊಳ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ thank you for watching. See in the next video. Bye bye.